ಬಿಜೆಪಿ ಬಂಟ್ವಾಳ ಕ್ಷೇತ್ರ ಸಮಿತಿ ವತಿಯಿಂದ ಭಯೋತ್ಪಾದಕ ಪ್ರೇಮಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯನ್ನ ಉದ್ದೇಶಿಸಿ ವಿಪಕ್ಷ ನಾಯಕ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಮಾತನಾಡಿ, ಕರ್ನಾಟಕದ ಆತ್ಮ ಪ್ರಜಾಪ್ರಭುತ್ವದ ದೇಗುಲವಾಗಿರುವ ವಿಧಾನಸೌಧದ ಒಳಗೆ ದೇಶದ್ರೋಹದ ಕೆಲಸವಾಗಿರುವ ಪಾಕಿಸ್ತಾನಕ್ಕೆ ಜೈಕಾರ ಕೂಗಿರುವ ಘಟನೆ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿದೆ. ಇದು ಸಿದ್ದರಾಮಯ್ಯ ಅವರ ಎಂಟು ತಿಂಗಳ ಸಾಧನೆಯಾಗಿದೆ ಎಂದು ಆರೋಪ ಮಾಡಿದರು. ಶಾಸಕ ರಾಜೇಶ್ ನಾಯ್ಕ ಉಳಿಪಾಡಿಗುತ್ತವರು ಮಾತನಾಡಿ, ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಿದ ದೇಶದ್ರೋಹಿಗಳಿಗೆ ಶಿಕ್ಷೆ ನೀಡಿದ ಫಲವಾಗಿ ಮುಂದುವರಿದ ಭಾಗವಾಗಿ ಬಾಂಬ್ ಸ್ಫೋಟಕ್ಕೆ ಮುಂದಾಗಿರುವ ಘಟನೆ ನಡೆದಿದೆ. ರಾಜ್ಯ ಸರ್ಕಾರ ಇದೇ ರೀತಿ ಭಯೋತ್ಪಾದಕರಿಗೆ ಸಹಕಾರ ನೀಡುತ್ತಾ ಬಂದರೆ ಮುಂದೊಂದು ದಿನ ಬಂಟ್ವಾಳದಲ್ಲಿಯೂ ಬಾಂಬ್ ಬ್ಲಾಸ್ಟ್ ಆಗಬಹುದೆಂದು ತಿಳಿಸಿದರು. ಇನ್ನು ಪ್ರತಿಭಟನೆಯ ಕೊನೆಯಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪ್ರತಿಕೃತಿಗೆ ಬೆಂಕಿ ನೀಡಿದರು.
ನಮ್ಮ ವಿರೋಧಿ ದೇಶವಾದ ಪಾಕಿಸ್ತಾನದಲ್ಲಿ ಜೈಕಾರ ಆಗುವಂತಹ ಕೆಲಸ ನಡೆದಾಗ, ದೇಶದ್ರೋಹಿ ಕೆಲಸ ಮಾಡುವಾಗ ಅದರ ಪರವಾಗಿ ನಿಂತ ಸರ್ಕಾರದ ವಿರುದ್ಧ ನಾವು ಇವತ್ತು ಕೆಲಸ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಜನ ಸ್ವಲ್ಪ ಆಲೋಚನೆ ಮಾಡೋ ಕಾಲ ಬಂದಿದೆ. ಯಾವುದೋ ಒಂದನ್ನ ಆಸೆಗೆ ಬಲಿಬಿದ್ದು ತನ್ನ ಸರ್ಕಾರ ಇವತ್ತು ದೇಶದ ಇಡೀ ಭವಿಷ್ಯಕ್ಕೆ ಮಾರಕವಾದಂಥ ಕೆಲಸಗಳನ್ನು ಮಾಡ್ತಾ ಇದೆ ನಮ್ಮ ರಾಜ್ಯದಲ್ಲಿ ಅಂತ ಹೇಳಲಿಕ್ಕೆ ಬಹಳಷ್ಟು ನಾಚಿಕೆ ಆಗ್ತಾ ಇದೆ. ನಾವು ನಿನ್ನೆ ನಡೆದಂಥ ಬಾಂಬ್ ಬ್ಲಾಸ್ಟ್ ಅದರ ಎರಡನೇ ಭಾಗ ಅಂತ ನಾನು ತಿಳ್ಕೊಳ್ತೇನೆ. ಯಾವಾಗಲೂ ಒಂದು ತಪ್ಪು ಮಾಡುವಾಗ ಅದನ್ನು ನಾವು ಶಿಕ್ಷೆ ಮಾಡಲಿಲ್ಲ ಅಂತ ಹೇಳಿದ್ರೆ ಆ ದೇಶದ್ರೋಹಿಗಳಿಗೆ ಇನ್ನಷ್ಟು ಪ್ರೋತ್ಸಾಹ ಬಂದು ನಿನ್ನೆ ಕೆಲಸಗಳನ್ನು ಮಾಡಿದ್ದಾರೆ. ಇನ್ನು ಅದನ್ನು ನಾವು ಖಂಡಿಸದೆ ಅವರಿಗೆ ಶಿಕ್ಷೆ ಆಗಲಿಲ್ಲ ಅಂತ ಹೇಳಿದ್ರೆ ಇನ್ನಷ್ಟು ದೇಶದ್ರೋಹಿ ಕೆಲಸಗಳು ನಾಳೆ ಬಂಟ್ವಾಳದಲ್ಲೂ ಆಗಲಿಕ್ಕೆ ಸಾಧ್ಯ ಇದೆ.
ನಾಗರಿಕ ಸಮಾಜವನ್ನು ತಲೆ ತಗ್ಗಿಸ್ತಾ ಇದೆ. ಸ್ವಾತಂತ್ರ್ಯ ಹೋರಾಟಗಾರರ ಆತ್ಮಗಳು ಕೆರಳುವಂತ ಪರಿಸ್ಥಿತಿಗಳು ಬಂದಿದೆ. ಇಂಥ ದುರಂತಕ್ಕೆ ಸ್ವಯಂ ಪ್ರೇರಿತವಾದಂಥ ಹೇಳಿಕೆಯನ್ನು ಮುಖ್ಯಮಂತ್ರಿಗಳು ಕೊಡ್ತಾರೆ ಕೇಳಿದ್ರೆ, ಮುಖ್ಯಮಂತ್ರಿಗಳು ಆರೋಪಿಗಳನ್ನು ರಕ್ಷಣೆ ಮಾಡುವಂತ ಒಂದು ಹೆಜ್ಜೆ ಆಗಿರ್ತಾ ಇರುವುದನ್ನು ಅತ್ಯಂತ ನೋವಿನಿಂದ ನಾವೆಲ್ಲ ಕಾಣಬೇಕಾದಂಥ ಪರಿಸ್ಥಿತಿಗಳು. ಒಂದಷ್ಟು ಜನ ದೇಶದ್ರೋಹಿಗಳು ತಮ್ಮದೇ ಆದಂಥ ವಿಚಾರವನ್ನು ಎತ್ತಿಕೊಂಡು ಒಂದಷ್ಟು ಘೋಷಣೆಗಳನ್ನು ಕೂಗಿದಂಥ ಉದಾಹರಣೆಗಳಿದೆ. ಆದರೆ ಕರ್ನಾಟಕದ ಆತ್ಮ ಆಗಿರುವಂಥ, ಏಳು ಕೋಟಿ ಜನರ ಹೃದಯದ ಭಾಗ ಅಂತ ನಾವು ತಿಳಿದುಕೊಂಡಿರುವಂಥ, ಒಂದು ರೀತಿಯಲ್ಲಿ ಪ್ರಜಾಪ್ರಭುತ್ವದ ದೇಗುಲ ಅಂತ ನಾವೆಲ್ಲ ಯೋಚನೆ ಮಾಡಿರುವಂಥ ವಿಧಾನಸೌಧದಲ್ಲಿ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗುವಂಥ ಕೆಟ್ಟ ಪರಂಪರೆಗೆ ಇಳಿದಿರುವಂಥ ವ್ಯವಸ್ಥೆಯನ್ನ ಖಂಡಿಸದೇ ಇರುವುದು ಅತ್ಯಂತ ನೋವಿನ ಸಂಗತಿ.
ಇವತ್ತು ನೀವು ಇಪ್ಪತ್ತೈದು ಜನರಿಗೆ ಲೆಟರ್ ಕೊಟ್ಟಿದ್ದೀರಲ್ಲ, ಪಾಕಿಸ್ತಾನ ಜಿಂದಾಬಾದ್ ಅಂತ ಅವರು ಘೋಷಣೆ ಮಾಡಿದಾರಲ್ಲ, ನಿನ್ನೆ ನಿಮ್ಮ ಕೈಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಿಮ್ಮ ಕೈಗೆ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ. ಅದರಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಇರುವುದು ಸತ್ಯ, ವಾಸ್ತವಿಕ ಸತ್ಯ. ನಿಮಗೆ ಧೈರ್ಯ ಇಲ್ಲ, ಅದಕ್ಕೋಸ್ಕರ ಅದನ್ನು ತೆಗೆದಿಟ್ಟಿದ್ದೀರಿ ಯಾಕೆ?